ಕನ್ನಡದ ಸ್ಟಾರ್ ನಾಯಕಿ ನಟಿ ಆದಂಥವರು ಇದೀಗ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿಯಾದ ಸುದ್ದಿ. ಕನ್ನಡದ ಯಾವ ಚಿತ್ರದಲ್ಲಿ ಅಭಿನಯಿಸಿದ ಯಾರು ಈ ನಟಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಾವು ನೋವುಗಳು ಸಂಭವಿಸ್ತವೆ. ಈ ಸಾಲಿನಲ್ಲಿ ಮತ್ತೊಬ್ಬ ಕನ್ನಡದ ಪ್ರಖ್ಯಾತ ನಟಿ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹಾಗಾದ್ರೆ ಯಾರು ಈ ಯುವ ನಾಯಕಿ ನಟಿ ಅಂತ ನೋಡ್ತಾ ಬಂದರೆ ಶಹಾನ ಅವರು. ಶಹಾನ ಅವರು ಕೇವಲ 21ನೇ ವಯಸ್ಸಿನಲ್ಲೇ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. 19ರ ವಯಸ್ಸಿನಲ್ಲೇ ಕನ್ನಡದಲ್ಲಿ ಬಂದಂಥ ಲಾಕ್ಡೌನ್ ಸಿನಿಮಾ, ಅಂದರೆ 2023ರಲ್ಲಿ ಬಂದಂಥ ಲಾಕ್ಡೌನ್ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದರು. ಆ ಸಂದರ್ಭದಲ್ಲಿ ಸಿನಿಮಾನು ಕೂಡ ಒಂದು ಮಟ್ಟಿಗೆ ತಕ್ಕ ಮಟ್ಟಿಗೆ ಯಶಸ್ಸು ಕೂಡ ಕಂಡಿತ್ತು. ಇನ್ನು ಇದೇ ಸಿನಿಮಾದ ಬ್ರೇಕ್ನ ಹೊಸ್ತಲ್ಲಿದ್ದಾಗಲೇ ಒಳ್ಳೆ ಸಿನಿಮಾಗಳು ಮಾಡಬೇಕು ಅಂತ ಅಂದ್ಕೊಂಡ್ರು. ಅದೇ ಸಂದರ್ಭ ಮದುವೆನೂ ಸಹ ಆಗಿಬಿಟ್ರು, ಲವ್ ಮ್ಯಾರೇಜ್ ಕೂಡ ಆದರು. ಈಗ ಸದ್ಯ ಪತಿಯ ಕಾಟದಿಂದನೇ ನೇಣು ಬಿಗಿದ ಸ್ಥಿತಿ ಪತ್ತೆಯಾಗಿದೆ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಇಲ್ಲ, ಪತಿಯನ್ನು ಮುಗಿಸಿ ಈ ಥರ ನಾಟಕ ಆಡ್ತಿದ್ದಾನೆ ಅಂತಲೂ ಕೂಡ ಇನ್ನು ಅವರ ಕುಟುಂಬಸ್ಥರು ಕೂಡ ಆರೋಪವನ್ನು ಮಾಡ್ತಿದ್ದಾರೆ. ಮೂಲತಃ ಕಾಸರಗೋಡಿನವರು ಆಗಿರುವಂಥ ಶಹಾನ ಅವರು ಈಗ ಸದ್ಯ ಬೆಂಗಳೂರಿನ ಅಪಾರ್ಟ್ಮೆಂಟ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಅಕ್ಕಪಕ್ಕದವರು ಕೇಳಿ ತುಂಬ ದಿನಗಳಿಂದ ಇವರು ಜಗಳ ಆಡ್ತಿದ್ರು ಅಂತಲೂ ಕೂಡ ಹೇಳ್ತಿದ್ದಾರೆ. ಶಾನಾ ಅವರು ಕೂಡ ನೋಡೋಕ್ಕೆ ತುಂಬಾ ಮುದ್ದಾಗಿದ್ದು, ಮುದ್ದು ಮುಖದ ಚೆಲುವೆ ಅಂತಲೂ ಕೂಡ ಹೇಳಲಾಗ್ತಿತ್ತು. ಇಂಥ ಅದ್ಭುತವಾದಂಥ ನಾಯಕಿ ನಟಿ ಈ ರೀತಿ ಅಂತ್ಯ ಆಗಿರೋದು ಚಿತ್ರರಂಗಕ್ಕೆ ಇದೊಂದು ರೀತಿ.